ಬೆಟ್ಟುವಿನ ಮಹಮ್ಮಾಯಿಯ ಮೇಲೆ ಪ್ರಮಾಣ ಮಾಡಿ ಹೇಳ್ತೇನೆ, ನಾನು ಹೇಳುವಂತದ್ದೆಲ್ಲ ಸತ್ಯವೇ ಸತ್ಯವೇ. ಒಂದು ವೇಳೆ ನಾನು ಸಮಾಜಕ್ಕೆ ಸುಳ್ಳನ್ನು ಹೇಳಿ ನಿಮ್ಮ ಮನಸ್ಸನ್ನು ಹಾಳು ಮಾಡುವುದಾದ್ರೆ ಆ ಮಹಮ್ಮಾಯಿ ಇಲ್ಲಿಂದ ನನ್ನ ಮನೆಗೆ ಹೋಗುವುದಕ್ಕಿಂತ ಮೊದಲು ನನ್ನನ್ನು ಬಿಡಬಾರ್ದು. ನನ್ನನ್ನು ಇವತ್ತು ನಾನು, ನೀವು ನೋಡಿರ್ಬೋದು, ಇಲ್ಲಿ ಜನಗಳೆಲ್ಲ ನೋಡಿರ್ಬೋದು, ಬೆಳ್ತಂಗಡಿ ತಾಲೂಕಿನ ಯಾವುದೇ ಬ್ರಹ್ಮಕಲಶದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಹೆಸರು ಇಲ್ಲ. ಯಾಕೆಲ್ಲ? ಅಧರ್ಮೀಯ ದುಡ್ಡು ಬರ್ತದೆ ಅಲ್ಲಿಗೆ, ಪಾಪಿಷ್ಟನ ದುಡ್ಡು ಬರ್ತದೆ, ರೇಪಿಷ್ಟನ ದುಡ್ಡು ಬರ್ತದೆ, ಅತ್ಯಾಚಾರಿಯ ದುಡ್ಡು ಬರ್ತದೆ, ಕಾಮುಕರ ದುಡ್ಡು ಬರ್ತದೆ, ಕಾಮಂದನ ದುಡ್ಡು ಬರ್ತದೆ. ಅದಕ್ಕೋಸ್ಕರ ಇಲ್ಲ. ಪ್ರಥಮತವಾಗಿ ಈ ಕ್ಷೇತ್ರದ ಎಲ್ಲ ದೈವ ದೇವರಿಗೆ ವಂದಿಸುತ್ತಾ, ನನ್ನ ಬೀಡಿನ ಮನೆಯೆಲ್ಲ ದೈವ ದೇವರಿಗೆ ವಂದಿಸುತ್ತಾ, ಸೇರಿದಂತೆ ಎಲ್ಲ ಭಗವದ್ಭಕ್ತರೇ, ವಿಶೇಷವಾಗಿ ನಲ್ಲಿ ಇಷ್ಟೊಂದು ಜನ ಸೇರಿ ಇಷ್ಟು ದೊಡ್ಡ ಕಾರ್ಯಕ್ರಮ ಆಗ್ತದೆ ಅಂತ ಹೇಳಿದ್ರೆ ಅದರಲ್ಲಿ ಒಂದು ಸಂತೋಷ ಪಡೆಯುವ ನಾನು ಕೂಡ. ಯಾಕಂತ ಹೇಳಿದ್ರೆ ಭಾಷಣಗಳಲ್ಲಿ ಹೇಳಲಿಕ್ಕೆ ಬಹಳ ಸುಲಭ, ಹಿಂದೂ ಸಮಾಜದ ರಕ್ಷಣೆ ಅಂತ ಹೇಳಿ. ಹಿಂದೂ ಸಮಾಜದ ರಕ್ಷಣೆ ಬಾಯಲ್ಲಿ ಭಾಷಣಗಳಲ್ಲಿ ಮಾತಾಡಿದ್ರೆ ಮಾತ್ರ ಹಿಂದೂ ಧರ್ಮದ ರಕ್ಷಣೆ ಆಗುವುದೇ ಇಲ್ಲ. ಯಾಕಂತ ಹೇಳಿದ್ರೆ ಕಳೆದೊಂದು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆ ಬೆದರಬೆಟ್ಟುವಿನಲ್ಲಿ ನೋಡಿದ್ರೆ ಗೊತ್ತಾಗ್ತಿತ್ತು ಯಾವ ರೀತಿಯ ಹಿಂದೂ ಧರ್ಮದ ರಕ್ಷಣೆ ಆಗ್ತಿತ್ತು, ಯಾರಿಂದ ಆಗ್ತಿತ್ತು, ಯಾರ್ಯಾರು ಮಾಡಿದ್ದಾರೆ. ಬೆದ್ರಬೆಟ್ಟು ಇರ್ಬೋದು, ನಮ್ಮ ನಾವರ ಇರ್ಬೋದು, ಇಂದಬೆಟ್ಟು ಇರ್ಬೋದು, ಕಿಲ್ಲೂರು ಇರ್ಬೋದು, ಎಲ್ಲ ಬೆಳ್ತಂಗಡಿ ತಾಲೂಕಿನ ಬಿಟ್ಟು ಇಡೀ ಜಿಲ್ಲೆಯಲ್ಲಿ ಯಾರ್ಯಾರು ಧರ್ಮದ ಪರವಾಗಿ ಹೋರಾಟ ಮಾಡಿದ್ದಾರೆ, ಇವತ್ತು ವೇದಿಕೆಗೆ ಕೂತ್ಕೊಳ್ಳಿಕ್ಕೆ ಎಷ್ಟೆಷ್ಟು ಜನ ಇದ್ದಾರೆ ಎಲ್ಲ ಗೊತ್ತಾಗ್ತದೆ. ಯಾಕಂತ ಹೇಳಿದ್ರೆ ನೋವಿನ ಸಂಗತಿ, ಕಳೆದ ವರ್ಷ ಇಲ್ಲೇ ಒಂದು ಪಕ್ಕದಲ್ಲಿ ಒಂದು ನೀರಿನ ಮೇಲೆ ತೇಲುವ ನಾಗನ ಬನೆ ಇತ್ತು ಇಲ್ಲೊಂದು. ಅದನ್ನು ನಮ್ಮವರೇ ಹಿಂದೂಗಳೇ ಸನಾತನಿಗಳು ಒಬ್ಬ ಕ್ರೈಸ್ತ ಮಲಯಾಳಿಗೆ ಮಾರಿದ್ರು.
ಅವನೆಲ್ಲ ದೇವಸ್ಥಾನ ನಾಗಬನವನ್ನೇ ನಾಶ ಮಾಡ್ಲಿಕ್ಕೆ ಹೊರಟ. ಆಗ ನಮ್ಮ ಇಲ್ಲಿಯ ಸಂಚಾಲಕರು ನನ್ನ ಲೆಕ್ಕದಲ್ಲಿ ಚಂದ್ರಶೇಖರ್ ಇರ್ಬೋದು, ಮತ್ತೆ ನಮ್ಮ ವೆಂಕಪ್ಪ ಕೋಟ್ಯನ್, ಇವರೆಲ್ಲ ಹಿಂದೂ ಜಾಗರಣ ವೇದಿಕೆಯಲ್ಲಿ ಕೆಲಸ ಮಾಡ್ತಾ ಇದ್ದವರು. ಆ ಹೊತ್ತಿನಲ್ಲಿ ಅದನ್ನು ರಕ್ಷಣೆ ಮಾಡಿ ಅದಕ್ಕೆ ಬೇಲಿ ಹಾಕಿ ಮೊನ್ನೆ ಮೊನ್ನೆ ತನಕ ಕಾಪಾಡಿಕೊಂಡು ಬಂದವರು ನಾವು. ಈಗ ಬಂದ ಯಾರು ಜ್ಯೋತಿಷಿಗಳಿದ್ದಾರೆ, ಅಷ್ಟಮಂಗಳ ಪ್ರಶ್ನೆ ಇಡ್ತಾರಲ್ಲ, ಅವರಿಗೆ ಗೊತ್ತಿಲ್ಲ ಯಾರು ಅದನ್ನು ರಕ್ಷಣೆ ಮಾಡಿದ್ದು ಅಂತ ಹೇಳಿ. ಇದು ಇವರಿಗೆ ಗೊತ್ತಾಗುದಿಲ್ಲ. ಯಾರು ರಾಜಕೀಯದಲ್ಲಿ ಮೇಲೆ ಕೂತ್ಕೊಂಡು M L A M P ಯಾರು ಇರ್ತಾನೆ ಅವನನ್ನು ಕರೆದು, ದೊಡ್ಡ ದೊಡ್ಡ ದುಡ್ಡಿನ ಜನಗಳನ್ನು ಕರೆದು, ಅಧರ್ಮಿಗಳನ್ನು ಕರೆದು ಜನ ಸೇರಿಸಿ ಕಾರ್ಯಕ್ರಮ ಮಾಡ್ತಾರೆ. ನಾಗಬ್ರಹ್ಮನ ಸಾನ್ನಿಧ್ಯ ಉತ್ಸವ ನಡೀತದೆ. ಈಗ ಎಲ್ಲಿ ಹೋಗಿದೆ, ಏನಾಗಿದೆ ಅಲ್ಲಿ? ಇದೇ ರೀತಿ ಇಲ್ಲಿ ನಡೀತಾ ಇತ್ತು. ಒಂದು ಭಗಧ್ವಜ ಆಗ್ಬೇಕಾದ್ರೆ ನಾವು ಎಷ್ಟು ತಿಂಗಳು ಇಲ್ಲಿ ಮಾರ್ಗದ ಬದಿಯಲ್ಲಿ ಕೂತಿದ್ದೇವೆ ಅಂತ ಹೇಳಿದ್ರೆ ನಮ್ಮ ಇಲ್ಲೇ ಎದುರುಗಡೆ ಇರುವಂತಹ ಸುವರ್ಣರಿಗೆ, ಮುಕುಂದ ಸುವರ್ಣರಿಗೆ ಗೊತ್ತಿದೆ. ಅವರು ಕಾಂಗ್ರೆಸ್ ಪಕ್ಷದೊಂದು ನಾಯಕರಾಗಿದ್ರು ಕೂಡ ಆ ಹೊತ್ತಿನಲ್ಲಿ ನಮಗೆ ಸಪೋರ್ಟ್ ಮಾಡಿದ್ದಾರೆ ಅವರು ಹಿಂದೂ ಆಗಿ. ಇವತ್ತು ಎಂತೆಂತ ಜನಗಳು ಬರ್ತಾರೆ, ಎಂತೆಂತ ನಾಯಕರುಗಳು ಬರ್ತಾರೆ. ಸನಾತನ ಹಿಂದೂ ಧರ್ಮದ ರಕ್ಷಣೆ ಬರೇ ಬಾಯಿಯಿಂದ ಬೊಗಳೆ ಬಿಟ್ರೆ ಆಗುದಿಲ್ಲ. ಆ ರಕ್ಷಣೆಗೆ ತನ್ನ ಪ್ರಾಣವನ್ನು ಪಣವಿಡಬೇಕು, ಆಗ ಮಾತ್ರ ಆಗೋದು. ಡಾಕ್ಟರ್ ಮದ್ದು ಕೊಡ್ತಾರೆ, ಡಾಕ್ಟರ್ ಲಾಯರ್ ವಾದ ಮಾಡ್ತಾರೆ, ಅಧರ್ಮಿಗಳು ಡೊನೇಷನ್ ಕೊಡ್ತಾರೆ. ಇದನ್ನೆಲ್ಲ ಹೇಳ್ಕೊಂಡು ಕೂತ್ಕೊಂಡ್ರೆ ಆ ಮಾಮ್ಮಾಯಿಗೆ ಖಂಡಿತವಾಗ್ಲೂ, ನಾನು ಹೇಳ್ತೇನೆ, ಇಲ್ಲಿಯ ಜನರಿಗೆ ಹೇಳ್ತೇನೆ, ನನ್ನನ್ನು ಸೇರಿಸ್ಕೊಂಡು, ಮಹಮ್ಮಾಯಿ ಅಂತ ಹೇಳಿದ್ರೆ ಏನು? ಮಹಾತಾಯಿ, ಮಹಾತಾಯಿ, ಎಲ್ಲರ ರಕ್ಷಣೆಯನ್ನು ಮಾಡುವಂತ ಮಹಾತಾಯಿ, ಊರಿನ ಬೇಡದ್ದನ್ನು ತೊಳಗಿಸುವಂತ ಒಂದು ಶಕ್ತಿ ಅದು, ಮಹಾಶಕ್ತಿ ಅದು. ಆ ಶಕ್ತಿಯನ್ನು ಎದುರು ಇಟ್ಟುಕೊಂಡು ನಾನು ಪ್ರಮಾಣ ಮಾಡ್ತೇನೆ. ದುಡ್ಡಿಗೋಸ್ಕರ ಧರ್ಮ ಅಲ್ಲ ಸ್ವಾಮಿ, ರಾಜಕೀಯಕ್ಕೋಸ್ಕರ ಮಹಾಮಾಯಿ ಅಲ್ಲ. ಸನಾತನ ಹಿಂದೂ ಧರ್ಮದ ರಕ್ಷಣೆಗೆ ಯಾವತ್ತು ಉಳಿಸ್ರಿಂದ ಉಳಿಸಿದ್ರಿಂದ ಇವತ್ತು ಮಹಾಮಾಯಿಯ ಇಷ್ಟು ದೊಡ್ಡ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಅಧರ್ಮೀಯರ ದುಡ್ಡನ್ನು ತಂದು ಬೆಳ್ತಂಗಡಿ ತಾಲೂಕಿನ ಒಳಗಡೆಲ್ಲ, ದಕ್ಷಿಣ ಕನ್ನಡ ಜಿಲ್ಲೆ ಅಲ್ಲ, ಅವಿಭಾಜ್ಯ ಉಡುಪಿ ಜಿಲ್ಲೆಯಲ್ಲಿ ಕೂಡ ಎಷ್ಟು ದೇವಸ್ಥಾನಕ್ಕೆ ಆ ಧರ್ಮಸ್ಥಳದ ಅಧರ್ಮದ ದುಡ್ಡನ್ನು ತಂದು ಹಾಕಿ ನೀವು ದೇವಸ್ಥಾನ ಮಾಡಿದ್ದೀರಿ.
ಏನ್ ಪಾಪ ಮಾಡಿದ್ದೀರಿ ಅದು ಈ ಜ್ಯೋತಿಷರಿಗೆ ಇನ್ನೂ ಗೊತ್ತಾಗ್ಲಿಲ್ವಾ? ಸನಾತನ ಹಿಂದೂ ಧರ್ಮದ ದೇವಸ್ಥಾನ ಇವತ್ತು ಅನ್ಯಮತೀಯರ ಕೈಯಲ್ಲಿದೆ. ನೋವಾಗ್ತಾ ಇಲ್ವಾ ಹಿಂದೂಗಳಿಗೆ? ಯಾವುದೇ ಒಬ್ಬ ಹಿಂದೂ ನಾಯಕ ಮಾತಾಡ್ತಾ ಇದ್ದಾನ? ಬಾಯಿಗೆ ಬೀಗ ಬಿದ್ದಿದ್ದ, ಲಕ್ಕ ಹೊಡೆದಿದ್ದ ಅವನ ಬಾಯಿಗೆ. ನಾವು ಕಳೆದ ನಲವತ್ತು ವರ್ಷಗಳಿಂದ, ನಲವತ್ತೆರಡು ನಲವತ್ತು ಮೂರು ವರ್ಷಗಳಿಂದ ರಸ್ತೆಯಲ್ಲಿ ಬಿದ್ದು ಧರ್ಮ ಧರ್ಮ ಸನಾತನ ಹಿಂದೂ ಧರ್ಮ ಅಂತ ಹೇಳ್ತಾ ಇಲ್ವಾ ನಾವು? ಹೇಳ್ತಾ ಇಲ್ವಾ ನಾವು? ಮಹೇಶ್ ಶೆಟ್ಟಿ ತಿಮರೋಡಿಯನ್ನು ಕರಿಬೇಡಿ ವೇದಿಕೆಗೆ, ನಾವು ಬರುವುದಿಲ್ಲ. ಬರದಿದ್ರೆ ಹಾಳಾಗಿ ಮಣ್ಣು ತಿಂದು ಹೋಗಿ. ನಿಮ್ಗೆ ಅಣ್ಣಪ್ಪನ ಮಂಜುನಾಥನ ಈ ಮಾಮಯ್ಯ ಶಾಪ ನಿಮ್ಗೆ, ಮಾಮಯ್ಯ ಶಾಪ ನಿಮ್ಗೆ. ಮಹೇಶ್ ಶೆಟ್ಟಿಯನ್ನು ಕರಿಬೇಡಿ. ಧರ್ಮದ ರಕ್ಷಣೆಗೆ ನೂರಾರು ಕೇಸುಗಳನ್ನು ಹಾಕೊಂಡು ಆವತ್ತಿಂದ ಇವತ್ತಿನ ಈ ಗಳಿಗೆ ತನಕ ನಾವು ಇಡೀ ರಾಜ್ಯದ ಇಡೀ ರಾಜ್ಯದ ಕೋರ್ಟ್ಗಳಲ್ಲಿ ಅಲೆದಾಡ್ತಾ ಇದ್ದೇವಲ್ಲ, ಇದು ಸನಾತನ ಹಿಂದೂ ಧರ್ಮದ ಭಿಕ್ಷೆಯ ನಮ್ಗೆ, ಸನಾತನ ಹಿಂದೂ ಧರ್ಮದ ರಕ್ಷಣೆಗೆ ಇಳಿದಿದ್ದಕ್ಕೆ. ಅದಕ್ಕೆ ಹೇಳುವಂತೂ ನಾನು ಸನಾತನ ಹಿಂದೂ ಧರ್ಮ ಧರ್ಮಸ್ಥಳ ಯಾವಾಗ ನಮ್ಮ ಹಿಂದೂಗಳ ಕೈಗೆ ಬರ್ತದೆ ಆವತ್ತು ಸನಾತನ ಹಿಂದೂ ಧರ್ಮ, ಆವತ್ತು ಸನಾತನ ಹಿಂದೂ ಧರ್ಮ. ಒಬ್ಬ ಅನ್ಯಮತಿಯನಿಂದ ಹಿಂದೂ ಧರ್ಮದ ರಕ್ಷಣೆ ಸಾಧ್ಯ ಇಲ್ಲ, ಸಾಧ್ಯವೇ ಇಲ್ಲ. ಇದನ್ನು ರಕ್ಷಣೆ ಮಾಡುವ ಜನ ಒಂದು ಜವಾಬ್ದಾರಿ ಇಡೀ ಹಿಂದೂ ಸಮಾಜಕ್ಕಿದೆ. ಬಡ್ಡಿಯಲ್ಲಿ ದುಡ್ಡು ಕೊಟ್ಟರೆ ಸ್ವಾಮಿ ಹಿಂದೂ ಧರ್ಮದ ರಕ್ಷಣೆ ಆಗುವುದಿಲ್ಲ. ದೀನ ದಲಿತರ ಜಾಗವನ್ನು ಒಳಗಾಕಿದ್ರೆ ಧರ್ಮ ಆಗುವುದಿಲ್ಲ. ಕೋಟಿ ಕೋಟಿ ಹಿಂದೂಗಳ ದುಡ್ಡನ್ನು ತಂದು ದೇವಸ್ಥಾನಕ್ಕೆ ಸುರಿದ್ರೆ ದೇವಸ್ಥಾನ ಆಗುವುದಿಲ್ಲ. ನಾನು ಈ ಭಾಗದ ಎಲ್ಲ ಹಿಂದೂ ಜನಗಳಿಗೆ ಹೇಳ್ತೇನೆ, ನಾನು ನೀವು ಯಾರ್ದು ಕೈಕಾಲಿ ಹಿಡಿಲಿಲ್ಲ ಅಧರ್ಮೀಯರ, ನಿಮ್ಮಿಂದಲೇ ಸೇರಿಸಿ ಮಹಾಮಾನ್ಯ ಮಹಾಮಾಯಿಯನ್ನು ನೀವು ಸೃಷ್ಟಿ ಮಾಡಿದ್ದೀರಿ. ಇದು ಸನಾತನ ಹಿಂದೂ ಧರ್ಮದ ಶಕ್ತಿ. ಇಲ್ಲಿ ನನಗೆ ಮಾತಾಡ್ಲಿಕ್ಕೆ ಖುಷಿ ಆಗ್ತಾ ಇದೆ. ನಾವು ಕಟ್ಟಿದಂತ ಧರ್ಮ ಇಲ್ಲಿ ನೆಲೆ ಊರಿದೆ. ಇದು ನಮ್ಮ ಶಕ್ತಿ, ಇದು ನಮ್ಮ ಶಕ್ತಿ. ಮಾತಾಡಿದ್ರೆ, ಸನಾತನ ಧರ್ಮದ ಬಗ್ಗೆ ಮಾತಾಡಿದ್ರೆ ಏನಾಗ್ತದೆ? ಅವ ಮುಸಲ್ಮಾನ, ಇವ ಕ್ರೈಸ್ತ, ಅವ ಆ ಜಾತಿ ಈ ಜಾತಿ ಅಂತ ಈ ರಾಜಕೀಯದವರು ಎಲ್ಲ ಹಿಂದೂ ಸಮಾಜವನ್ನು ಎತ್ತಿ ಕಟ್ಟಿ ಸಮಾಜವನ್ನು ನಿರ್ನಾಮ ಮಾಡಿ ಅವರವರ ಹೆಂಡತಿ ಮಕ್ಕಳ ಜೋಳಿಗೆಯನ್ನು ತುಂಬಿಸ್ತಿದ್ದಾರೆ ಈ ರಾಜಕೀಯ ನಾಯಕರುಗಳು. ಎಲ್ಲಿದೆ ಸನಾತನ ಹಿಂದೂ ಧರ್ಮ ಇವತ್ತು? ಇಡೀ ದೇಶಕ್ಕೆ ಮಾದರಿಯಾದಂತಹ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ ಇರ್ಬೋದು, ಎರಡು ಜಿಲ್ಲೆಗಳು ಇಡೀ ಸನಾತನ ಹಿಂದೂ ಧರ್ಮದ ಕೈಯಲ್ಲಿದೆ. ಆದ್ರೆ ಸನಾತನ ಹಿಂದೂ ಧರ್ಮವನ್ನು ಆಳುವವನು ಯಾರು? ಒಬ್ಬ ಅಧರ್ಮಿ, ಧರ್ಮಸ್ಥಳದ ಅಧರ್ಮಿ. ಬೇಕಾಗಿದೆ ನಮಗೆ ಇಡೀ ಹಿಂದೂ ಸಮಾಜಕ್ಕೆ ನಾಚಿಕೆ ಕೇಡು ಇದು.
ಇಡೀ ಹಿಂದೂ ಸಮಾಜಕ್ಕೆ ನಾಚಿಕೆ ಕೇಡು. ಇದಕ್ಕೆ ಪ್ರತ್ಯುತ್ತರವಾಗಿ ಮುಂದಿನ ದಿನಗಳಲ್ಲಿ ಇಡೀ ಹಿಂದೂ ಸಮಾಜ ಎದ್ದು ಆ ಧರ್ಮಸ್ಥಳದಲ್ಲಿ ಭಗವದ್ಧ್ವಜ ಹಾರಿಸ್ತದೆ. ಏನು ಇವತ್ತು ಮಹಾ ಒಂದು ಮಹಾಮಾಯಿ ಎದುರುಗಡೆ ನೋಡಿ ಇಷ್ಟು ದೊಡ್ಡ ಭಗವದ್ಧ್ವಜ ಧರ್ಮಸ್ಥಳದಲ್ಲಿ ಯಾಕೆ ಹಾರುವುದಿಲ್ಲ? ಅದು ಹಿಂದೂ ದೇವಸ್ಥಾನ ಅಲ್ವಾ? ಶಿವ ಇರುವುದಲ್ಲ ಅಲ್ಲಿ, ಗೊತ್ತಾಗುದಿಲ್ಲ ನಮ್ಗೆ. ನಾವು ಹೇಳುವಂತದ್ದು ವೇದಿಕೆ ಅದಕ್ಕೆ ಮಾಡುದು. ಈ ಧಾರ್ಮಿಕ ಸಭೆಗಳು ಯಾಕೆ? ಸನಾತನ ಹಿಂದೂ ಧರ್ಮದ ಮೇಲೆ ಅನ್ಯಾಯ ಆದಾಗ ಅದನ್ನು ರಕ್ಷಣೆ ಮಾಡಲಿಕ್ಕೆ, ಎಲ್ಲೆಲ್ಲಿ ತಪ್ಪುಗಳಾಗಿದೆ ಅದನ್ನು ಸಮಾಜಕ್ಕೆ ತಿಳಿಸ್ಲಿಕ್ಕೆ ಈ ಧಾರ್ಮಿಕ ಸಭೆಗಳು. ಮಾಮಾಯಿಗೆ ಸಂತೋಷ ಮಾಡ್ಲಿಕ್ಕಲ್ಲ, ಯಾರಾದ್ರೂ ನಾಲಿಗೆಯಲ್ಲಿ ತೀಟ ಇದ್ರೆ ಮಾತಾಡ್ಲಿಕ್ಕೆಲ್ಲ ಈ ಸಭೆಗಳು. ಮಾತಾಡ್ಬೇಕು, ಜನಗಳೆದ್ದು ಮಾತಾಡ್ಬೇಕು. ನಮ್ಮ ಧರ್ಮದ ರಕ್ಷಣೆ, ಧರ್ಮೋ ರಕ್ಷತಿ ರಕ್ಷಿತ. ಏನು ಏನ್ ಮಾಡ್ತಿದ್ದೇವೆ ನಾವು? ಎಲ್ಲಿ ಮಾಡ್ತಿದ್ದೇವೆ? ಧರ್ಮವನ್ನು ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡ್ತದೆ. ತಿಳ್ಕೊಳ್ಳಿ ಹಿಂದೂಗಳೇ, ಎಲ್ಲ ಹಿಂದೂ ಬಂಧುಗಳು ತಿಳ್ಕೊಳ್ಬೇಕು. ಇಲ್ಲಾದ್ರೆ ನೀವು ಪಾಪಿಗಳಾಗ್ತೀರಿ, ಮಹಾಮಾಯಿಯ ಶಾಪಕ್ಕೆ ಗುರಿಯಾಗ್ತೀರಿ. ನಾನು ಸೇರಿ ನಾನು ಹಿಂದೂಗಳಿಗೆ ಹೇಳುವಂತದ್ದಲ್ಲ, ಯಾವಾಗ ತಪ್ಪು ಮಾಡಿದ ದೇವರು ಖಂಡಿತ ಬಿಡುವುದಿಲ್ಲ. ಸ್ವಲ್ಪ ಹಿಂದೂ ಮುಂದೆ ಅಷ್ಟೇ, ಸ್ವಲ್ಪ ದಿವಸ. ಅದಕ್ಕೋಸ್ಕರ ಹೇಳ್ತೇನೆ ನಾನು, ಧಾರ್ಮಿಕವಾಗಿ ಮಾತಾಡ್ಬೇಕಾದ್ರೆ ನಿಷ್ಠುರವಾದಿ ಆಗ್ಬೇಕು. ಒಳ್ಳೆಯ ರೀತಿಯಲ್ಲಿ ಸನಾತನ ಹಿಂದೂ ಧರ್ಮದ ಪ್ರತಿಪಾದನೆಯನ್ನು ಮಾಡುವ ನಾವು ಸೇರ್ಕೊಂಡು, ನಾವು ಅದಕ್ಕೋಸ್ಕರ ಇಷ್ಟು ಕೇಸುಗಳನ್ನು ಹಾಕೊಂಡು ನಾವು ಸತ್ತ ಮೇಲೆ ಏನು ಬೇಕಾದ್ರೆ ಆಗ್ಲಿ ಅಂತ ಹೇಳಿ ಬದುಕುವರಲ್ಲ, ಬದುಕುವರಲ್ಲ. ನಮ್ಮ ಲಕ್ಷ ಲಕ್ಷ ಸ್ವಾತಂತ್ರ್ಯ ಹೋರಾಟಗಾರರು ಸ್ವತಂತ್ರ ಭಾರತವನ್ನು ಯಾಕೆ ನಿರ್ಮಾಣ ಮಾಡಿದ್ದಾರೆ? ಇವತ್ತು ನಾವು ಮಾಡಿದಂತ ತಪ್ಪುಗಳು ನಮ್ಮ ಮಕ್ಕಳು ಕೂಡ ಇದೇ ರೀತಿ ಸಾಯ್ಬೇಕಾ? ಆ ನೋವು ನಮ್ಮಲ್ಲಿ ಇಲ್ವಾ? ಯಾಕೆ ನಮ್ಗೆ ಆ ನೋವು ಬರುವುದಿಲ್ಲ? ಮಂಜುನಾಥನ ರಕ್ತ ಅಲ್ವಾ ನಾವು? ನಾವು ಅಣ್ಣಪ್ಪ ಸ್ವಾಮಿಯ ರಕ್ತ ಅಲ್ವಾ ನಾವು? ನಮ್ಗೆ ಯಾಕೆ ಆ ಕಿಚ್ಚು ಇಲ್ಲ? ಒಬ್ಬ ಅಧರ್ಮಿಯಿಂದ ಧರ್ಮ ನಾಶ ಆಗ್ತದೆ, ಒಬ್ಬ ಮುಸಲ್ಮಾನನಿಂದಲ್ಲ, ಒಬ್ಬ ಕ್ರೈಸ್ತನಿಂದಲ್ಲ. ಇದನ್ನು ತಿಳ್ಕೊಳ್ಬೇಕು ನಾವು. ನಾವು ಮಾಡಿದ್ರೆ ಅವನ ಜೋಳಿಗೆ ಹಿಡ್ಕೊಂಡು ಆ ಅಧರ್ಮಿಯ ಹಿಂದ್ಗಡೆ ತಿರುಗ್ತೇವಲ್ಲ, ನಾಚಿಕೆ ಆಗ್ಬೇಕು ಈ ಸನಾತನ ಹಿಂದೂ ಧರ್ಮಕ್ಕೆ. ಈ ದೇಶದಲ್ಲಿ ಎಂಬತ್ತ ಏಳು ಪರ್ಸೆಂಟ್ ನಾವುಗಳು, ಎಂಬತ್ತ ಏಳು ಪರ್ಸೆಂಟ್ ನಾವುಗಳು. ನಮ್ಗೆ ಬದುಕಲಿಕ್ಕಿಲ್ಲ ಹಾಗಾದ್ರೆ? ಹ ಇದನ್ನು ಪ್ರಶ್ನೆ ಮಾಡುವುದು, ಇಡೀ ಸಮಾಜ ಪ್ರಶ್ನೆ ಮಾಡಬೇಕು. ಒಂದು ಮಹೇಶ್ ಶೆಟ್ಟಿ ತಿಮರೋಡಿ ಅಲ್ಲ. ಅದಕ್ಕೋಸ್ಕರ ಹೇಳುವಂತದ್ದು, ನನ್ನನ್ನು ಇವತ್ತು ನಾನು, ನೀವು ನೋಡಿರ್ಬೋದು, ಇಲ್ಲಿ ಜನಗಳೆಲ್ಲ ನೋಡಿರ್ಬೋದು, ಬೆಳ್ತಂಗಡಿ ತಾಲೂಕಿನ ಯಾವುದೇ ಬ್ರಹ್ಮಕಲಶದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಹೆಸರು ಇಲ್ಲ. ಯಾಕೆಲ್ಲ?
ಅಧರ್ಮೀಯ ದುಡ್ಡು ಬರ್ತದೆ ಅಲ್ಲಿಗೆ, ಪಾಪಿಷ್ಟನ ದುಡ್ಡು ಬರ್ತದೆ, ರೇಪಿಷ್ಟನ ದುಡ್ಡು ಬರ್ತದೆ, ಅತ್ಯಾಚಾರಿಯ ದುಡ್ಡು ಬರ್ತದೆ, ಕಾಮುಕರ ದುಡ್ಡು ಬರ್ತದೆ, ಕಾಮಂದನ ದುಡ್ಡು ಬರ್ತದೆ. ಅದಕ್ಕೋಸ್ಕರ ಇಲ್ಲ, ಮೈಶೆಟ್ಟಿಗೆ ಅವಕಾಶ ಇಲ್ಲ. ಇದನ್ನು ಎಲ್ಲ ಮುಂದಿನ ದಿನಗಳಲ್ಲಿ ಸಮಸ್ತ ಹಿಂದೂ ಸಮಾಜ ಇದಕ್ಕೆ ಸರಿಯಾದ ಉತ್ತರವನ್ನು ತೊಡೆ ತಟ್ಟಿ ಕೊಡಬೇಕು ಅಂತ ಹೇಳುತ್ತಾ, ನಮ್ಮ ಜೊತೆಗೆ ಕೈ ಸೇರಿಸಿ ಸನಾತನ ಹಿಂದೂ ಧರ್ಮದ ರಕ್ಷಣೆ ನಮ್ಮಿಂದಲೇ ಸಾಧ್ಯ ಅನ್ನುವಂಥದ್ದನ್ನು ನಾವು ತೋರಿಸಿಕೊಡ್ತೇವೆ. ಹೊರಟಾಗಿದೆ, ನಾವು ಹೆಜ್ಜೆ ಇಟ್ಟಿದ್ದೇವೆ. ಮುಂದಿನ ದಿನದಲ್ಲಿ ಆ ಹೆಜ್ಜೆಯನ್ನು ಮುಂದುವರಿಸಿಕೊಂಡು ಹೋಗಿ ಈ ಸನಾತನ ಹಿಂದೂ ಧರ್ಮಕ್ಕೆ ನ್ಯಾಯವನ್ನು ಕೊಟ್ಟೇ ಕೊಡಿಸುವಂತಹ ಏ ಮಾತನ್ನು ಹೇಳುತ್ತಾ, ಆ ಮಹಾಮಾಯಿ ದೇವಿ ನಮ್ಮ ಜೊತೆಯಲ್ಲಿ ಇದ್ದು ಮುಂದಿನ ದಿನಗಳಲ್ಲಿ ಸತ್ಯವನ್ನು ಈ ಸಮಾಜಕ್ಕೆ ತೋರಿಸುವಂತ ಕೆಲಸ ಆಗಲಿ. ಯಾಕಂತ ಹೇಳಿದ್ರೆ ಬೆದ್ರ ಬೆಟ್ಟುವಿನ ಮಹಾಮಾಯಿಯ ಮೇಲೆ ಪ್ರಮಾಣ ಮಾಡಿ ಹೇಳ್ತೇನೆ, ನಾನು ಹೇಳುವಂತದ್ದೆಲ್ಲ ಸತ್ಯವೇ, ಸತ್ಯವೇ. ಒಂದು ವೇಳೆ ನಾನು ಸಮಾಜಕ್ಕೆ ಸುಳ್ಳನ್ನು ಹೇಳಿ ನಿಮ್ಮ ಮನಸ್ಸನ್ನು ಹಾಳು ಮಾಡುವುದಾದ್ರೆ ಆ ಮಹಮ್ಮಾಯಿ ಇಲ್ಲಿಂದ ನನ್ನ ಮನೆಗೆ ಹೋಗುವುದಕ್ಕಿಂತ ಮೊದಲು ನನ್ನನ್ನು ಬಿಡಬಾರ್ದು. ಇದು ಇದು ಸಮಾಜ. ನಾವು ಈ ದೇವರ ಮೇಲೆ ಪ್ರಮಾಣ ಮಾಡಿ, ಆ ಮಹಮ್ಮಾಯಿಯ ಮೇಲೆ ಇಡೀ ಊರಿನ ಜನತೆ ಇದ್ದೀರ ನೀವು ಸಾಕ್ಷಿ. ಈ ವೇದಿಕೆ ಮುಂದೆ ಧರ್ಮ ಪ್ರಕಾರವಾಗಿಯೇ ಮಾತಾಡ್ತಾ ಇದ್ದೇನೆ ನಾನು, ಧರ್ಮ ಪ್ರಕಾರವಾಗಿ ಮಾತಾಡ್ತಾ ಇದ್ದೇನೆ, ಸತ್ಯ ಪ್ರಕಾರವಾಗಿ ಮಾತಾಡ್ತಿದ್ದೇನೆ, ನ್ಯಾಯ ಪ್ರಕಾರವಾಗಿ ಮಾತಾಡ್ತಿದ್ದೇನೆ. ಇದು ಆ ಮಮ್ಮಯ್ಯ ಸತ್ಯ, ಇದು ಆ ಮಮ್ಮಯ್ಯ ಸತ್ಯ. ಇದನ್ನು ಒಪ್ಪಿಕೊಂಡು ಮುಂದಿನ ದಿನದಲ್ಲಿ ನಮ್ಮ ಕೈಯಿಂದ ಏನು ಕಳ್ಕೊಂಡಿದ್ದೇವೋ ಅದನ್ನು ಪಡೆಯುವಂತ ಕೆಲಸ ನಮ್ಮೆಲ್ಲ ಹಿಂದೂಗಳಿಂದ ಆಗ್ಬೇಕು ಅನ್ನುವಂತ ಒಂದು ಅಭಿಲಾಷೆಯನ್ನು ತಮ್ಮ ಮುಂದೆ ಇಡುತ್ತಾ ನನ್ನೆರಡು ಮಾತನ್ನು ಮು- ಮುಕ್ತಾಯ ಮಾಡ್ತಾ ಇದ್ದೇನೆ. ವಂದೇ ಮಾತರಂ, ಜೈ ಶ್ರೀರಾಮ್. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಜೈ.